Believe me or not, ಈ ಸ್ಯಾರಿ ಮೈ ಮೇಲೆ ಇದೆಯೋ ಇಲ್ವೋ ಅನ್ಸುತ್ತೆ.
ಹೃದಯದ
ನಾರ್ಮಲ್ ಸ್ಯಾರಿಲಿ ನೀವು ರಿಚ್ ಆಗಿ ಕಾಣಿಸ್ಬೇಕು ಅಂತಂದ್ರೆ ಈ ತರ ಸ್ಟೋನ್ಸ್ ಅಲ್ಲಿ ಡಿಸೈನ್ ನ ಮಾಡಿಸಿ. ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗೆ ನೀವು ನಾರ್ಮಲ್ ಆಗಿ ನಾರ್ಮಲ್ ಎಂಬ್ರಾಯ್ಡ್ರಿ ವರ್ಕ್ ನೇ ಸ್ಟಿಚ್ ಮಾಡಿಸಿದ್ರು ಕೂಡ ಸೂಪರ್ ಆಗಿ ಕಾಣ್ತೀರ. ಮಾಡಕ್ಕಾಗಲ್ಲ. I am a mother of two kids. ದಪ್ಪ ಆಗದೆ ಇರಕ್ಕಾಗುತ್ತಾ? ಯಾರೇನಾದ್ರೂ ಅನ್ಕೊಳ್ಳಿ. 15,000 ಅಂತೆ. ಸೊ ಈಗ ಇದರ ಬೆಲೆ ಅಂದಾಜು ಒಂದು 50,000 ಡೆಫಿನೆಟ್ಲಿ ಇರುತ್ತೆ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
So it looks great. ಯಾವತ್ತಿದ್ರೂ ಕಾಸ್ಟ್ಲಿ ಸ್ಯಾರಿ ಯಾಕೆ, ಕಮ್ಮಿ ಸ್ಯಾರಿ ಓಕೆ ಅಂತ ಹೇಳ್ತಾರಲ್ವ. ಸೊ ಅಂಥವ್ರಿಗೆ ಎಷ್ಟು ಕಾಸ್ಟ್ಲಿ ತಗೋತೀರೋ ನೀವು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರ್ತೀರಾ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಬರೀ 1000 ರುಪೀಸ್ಗೆ ವರ್ಕ್ಡ್ ಬ್ಲೌಸು ಮತ್ತೆ ಈ ತರ ಸ್ಯಾರಿ. ಯಾರಿಗ್ ಬೇಕು ಯಾರಿಗ್ ಬೇಡ ಈ ಸ್ಯಾರಿ?
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಮಾತೇನಾದ್ರೂ ರೀಸನಬಲ್ ಪ್ರೈಸ್ ಇದ್ರೆ ನಿಮ್ಮ ಕಾಮೆಂಟ್ಸ್ಗಿಂತ ಎಲ್ಲಿ ತಗೊಂಡ್ವಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಇದೇ ವಿಡಿಯೋದಲ್ಲಿ ಹೇಳಲ್ಲ ನಾನು. ಸ್ಯಾರಿನ ನಾನು ಇದನ್ನೆಲ್ಲ ಓಪನ್ ಮಾಡಿ ನಿಮ್ಗೆಲ್ಲ ತೋರ್ಸೋದು ದೊಡ್ಡ ವಿಷಯನೇ ಅಲ್ಲ. ಇದಾದ್ರೆ ಇದನ್ನ ಮಡ್ಚಿಡ್ಬೇಕಲ್ಲ ನಾನು, ಇದನ್ನೆಲ್ಲ ಮಡ್ಚಿಡೋಷ್ಟ್ರಲ್ಲಿ ನಂದು ತಲೆ ಕೆಟ್ಟೋಗುತ್ತೆ. ಏ hi hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ಏನ್ ನಾನು ಇವತ್ತು ಸ್ಯಾರಿ ಹಾಕೊಂಡು ಸ್ಯಾರಿನೆಲ್ಲ ಪಕ್ಕ ಇಟ್ಕೊಂಡು ಕೂತಿದ್ದೀನಿ, ಸ್ಯಾರಿ ಬಿಸ್ನೆಸ್ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂತೀರಾ? ನೋ ವೇಸ್. ನನ್ನ ಹತ್ರ ಇರುವಂತ ಸ್ಯಾರಿ ಕಲೆಕ್ಷನ್ನ ನೀವು ಎಲ್ರಿಗೂ ಕೂಡ ತೋರಿಸ್ಬೇಕು ಅಂತ ಅನ್ಕೋತಾ ಇದ್ದೆ. ಆಬ್ವಿಯಸ್ಲಿ ಬೀಯಿಂಗ್ ಅ ವ್ಲಾಗರ್ ನಾನು ಏನಾದ್ರೂ ಕಂಟೆಂಟ್ನ ಹುಡುಕ್ತಾನೆ ಇರ್ಬೇಕು, ಮಾಡ್ತಾನೆ ಇರ್ಬೇಕು ಅಂದಾಗ, ಸೊ ನಾನು ಇವಾಗ ಆಕ್ಚುಲಿ ನಮ್ಮ ಅಮ್ಮನ ಮನೇಲಿ ಇರೋದು. ಸೊ ನಂದು ನಮ್ಮ ಅಮ್ಮಂದು ಇಬ್ರದ್ದು ಸೇರಿ ಸ್ಯಾರೀಸ್ನ ತೋರಿಸ್ತೀನಿ. ನನ್ನ ಸ್ಯಾರೀಸ್ ಇಲ್ಲಂತೂ ಇಲ್ಲ, ಕೆಲವು ಇದಾವಷ್ಟೇ. ಸೊ ಇನ್ನ ಕೆಲವು ಬ್ಯಾಂಗ್ಳೂರ್ಗೆ ಹೋದ್ಮೇಲೆ ನಾನು ತೋರಿಸ್ತೀನಿ. ಅಂಡ್ ಯಾಕೆ ನಾನು ಬ್ಯಾಂಗ್ಳೂರ್ ಹೋದ್ಮೇಲೆ ತೋರಿಸ್ತೀನಿ ಅಂದ್ರೆ, ಯಾರು ನನ್ನ ಡೈಲಿ ವ್ಲಾಗ್ ನೋಡ್ತಾ ಇರ್ತೀರ ಅವ್ರಿಗೆ ಗೊತ್ತು ನನ್ನ ಬಾಣೆತನದಲ್ಲಿ ಇದ್ದೀನಿ. ಪ್ರತಿ ವಿಡಿಯೋದಲ್ಲೂ ನಾನು ಇದನ್ನ ಮೆನ್ಷನ್ ಮಾಡ್ತೀನಿ, because new viewers ಇರ್ತೀರಾ, ಸೊ ಅದಕ್ಕೋಸ್ಕರ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಫಸ್ಟ್ ಏನದು ಸ್ಯಾರಿ ತೋರಿಸ್ತಾ ಇರೋದು ನಾನು ಬಂದು ನಮ್ಮ ಅಮ್ಮಂದು reception saree ಇದು. ಸೊ ಗೈಸ್, ಸೀರಿಯಸ್ಲಿ ಈ ತರ ಕಲರ್ I think ನಾವು ನೋಡಕ್ಕೆ ಆಗಲ್ಲ ಇವಾಗ, ಅಥವಾ ಗೊತ್ತಿಲ್ಲ ನೋಡ್ತೀವಾ ಈ ಕ್ವಾಲಿಟಿ ಸಿಗುತ್ತಾ ಅಂತ ಹೇಳ್ಬಿಟ್ಟು. You must watch this, really ಬಂದು ನೋಡ್ಬೇಕು ಅಂತ ಹೇಳ್ತೀನಿ. ಇದು ಬಂದು ಈ ಸ್ಯಾರಿಗೆ 27 ವರ್ಷ ಆಗಿದೆ. ಈ ಸ್ಯಾರಿಗೆ 27 ವರ್ಷ ಆಗಿದೆ. ಅಂಡ್ ನೀವು ಶೈನಿಂಗ್ ಎಲ್ಲ ನೋಡಿ ಹೆಂಗಿದೆ ಅಂತ, ಹಂಗೆ ಇದೆ ಇದು. ಸೊ ಇದು ಏನ್ ಸ್ಯಾರಿ ಅಂತ ಹೇಳಿದ್ರೆ, ಇದು ಬಂದು ಬನಾರಸ್ ಸಿಲ್ಕ್ ಅಂತೆ. ಅಂಡ್ ಇಲ್ಲಿ ಬಂದು ಒಂದು ಫ್ಲವರ್ ಬುಟ್ಟ ಇದೆ. ಅಂಡ್ ಕೆಳಗಡೆ ನೋಡಿದ್ರೆ ನೀವು ತುಂಬಾ ಲಾಂಗ್ ಬಾರ್ಡರ್ ಇದೆ, ಅಂದ್ರೆ ಚಿಕ್ಕದಲ್ಲ, ಸೊ ತುಂಬಾನೇ ಇದೆ. ಅಂಡ್ ಇದರಲ್ಲಿ ಸಿಲ್ವರ್ ಏನದು ಸಿಲ್ವರ್ ಇಂದ ಯೂಸ್ ಮಾಡ್ಕೊಂಡು ಏನೋ ಮಾಡಿದಾರಂತೆ ಇದನ್ನ. ಸೊ ನಮ್ಮ 27 ವರ್ಷದ ಹಿಂದೆ she gave ಅಂದ್ರೆ ಮೇ ಬಿ ನಮ್ ರಿಸೆಪ್ಷನ್ ಸ್ಯಾರಿ ಇದು ನಮ್ಮ ಅಪ್ಪ ಅವ್ರು ಕೊಡ್ಸಿರೋದು ಅನ್ಸುತ್ತೆ, 15,000 ಅಂತೆ. ಸೊ ಈಗ ಇದರ ಬೆಲೆ ಅಂದಾಜು ಒಂದು 50,000 ಇರಬಹುದು, ಡೆಫಿನೆಟ್ಲಿ ಇರುತ್ತೆ. Because weight ಹೆಂಗಿದೆ ಅಂಡ್ ಕಲರ್ ನೋಡಿ, ನೀವು ಯಾರಾದ್ರೂ ಯಾವ್ದಾದ್ರು ಫಂಕ್ಷನ್ಗೆ ತಗೋಬೇಕು ಅಂತ ಇದ್ರೆ, ಸೊ ಇದು ಒಂಥರ ಡಾರ್ಕ್ ಲೈಟ್ ಬ್ಲೂ, ಇದು ರಾಮ ಗ್ರೀನು ಅಲ್ಲ, ಅದು ನನಗೆ ಗೊತ್ತಿಲ್ಲ ಕಲರ್ಸ್ ಹೇಗೆ ಹೇಳೋದು ಅಂತ. And it's a pink, it's a very very super duper combination. And ಹೀಗೆ ತೋರಿಸ್ತಾ ಬರ್ತಾ ಇರ್ತೀನಿ. ಸೊ ಮೇಲೆ ಚಿಕ್ಕದಿದೆ ಬಾರ್ಡರು ಅಂಡ್ ಕೆಳಗಡೆ ತುಂಬಾ ದೊಡ್ಡದಿದೆ. ಸೊ ಇಲ್ಲಿ ಬಂದ್ರೆ ಫುಲ್ಲು ರನ್ನಿಂಗ್ ಕಂಪ್ಲೀಟ್ ಒಂದೇ ಡಿಸೈನ್ ಇದೆ ಈ ಸ್ಯಾರಿಗೆ, ಕಂಪ್ಲೀಟ್ ಒಂದೇ ಇದೆ. ಸೊ ಏನಪ್ಪಾ ಅಂತ ಹೇಳಿದ್ರೆ ಇದ್ರದ್ದು ನಾನು ಸೆರ್ಗು ತೋರಿಸ್ತೀನಿ. ಇದ್ರದ್ದು ಬ್ಲೌಸ್ ಇಲ್ಲ, ಬ್ಲೌಸ್ ಬಂದು ಯಾವ ಕಲರ್ ಇತ್ತು ಗೊತ್ತಾ ಫ್ರೆಂಡ್ಸ್? ಬ್ಲೌಸ್ ಬಂದು ಈ ಕಲರ್ ಇತ್ತು, ಬ್ಲೌಸ್ ಬಂದು ಈ ಕಲರ್ ಇತ್ತು. I have seen the blouse. So ಈ ಕಲರ್ ಇತ್ತು. And it's super duper saree, ಸಖತ್ತಾಗಿದೆ. ಮುಟ್ಟಿದ್ರೆ ಹೆಂಗೆ ನೀವು ನೋಡ್ಬೋದು ಎಷ್ಟು ವೆಯ್ಟ್ ಅನ್ನಿಸ್ತಿದೆ ಗೊತ್ತಾ. ಸೊ ಇದನ್ನ ಓಪನ್ ಮಾಡಿ ತೋರಿಸ್ತೀನಿ ನಾನು. ಇದು ಬಂದು ಸೆರ್ಗು. ಸೊ ಇದು ಸೆರಗಾಗಿರುತ್ತೆ ನೋಡಿ. ಓಕೆ, ಸೊ ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ, ತುಂಬಾ ರಿಚ್ ಆಗಿದೆ. 27 ಇಯರ್ಸ್ ಆದ್ರೂ ಕೂಡ ಆ ಒಂದು ಸ್ಮೂತ್ನೆಸ್ಸು, ಆ ಒಂದು ಶೈನಿಂಗು, ಆಮೇಲೆ ಆ ಕ್ವಾಲಿಟಿ ಇದೆ ಅಲ್ವಾ, ಸೊ ಅದಂತೂ ಹೋಗೇ ಇಲ್ಲ. ಸೊ ಅದಕ್ಕೋಸ್ಕರನೇ ನಾವು ಸ್ಯಾರಿನ ಸೆಲೆಕ್ಟ್ ಮಾಡ್ತಿರ್ಬೇಕಾದ್ರೆ ಒಳ್ಳೆ ಬ್ರ್ಯಾಂಡೆಡ್ ಸ್ಯಾರಿನ ಸೆಲೆಕ್ಟ್ ಮಾಡಬೇಕು. ಅಂಡ್ ಆಮೇಲೆ ನೋಡಿ ಅವಾಗೆಲ್ಲ ಕುಚ್ಚೆಲ್ಲ ಹಾಕ್ಸೇ ಇಲ್ಲ, ನಾರ್ಮಲ್ ಜಿಗ್ಜಾಗ್ ಮಾಡಿಸಿದ್ದಾರೆ. ವಾವ್, ಸೂಪರ್ ಅಲ್ವಾ. ನಾವಂದ್ರೆ ಚಿಕ್ಕ ಚಿಕ್ಕ ಸ್ಯಾರಿಗಳಿಗೂ ಕುಚ್ಚೆಲ್ಲ ಹಾಕ್ಸ್ಕೊಂಡು ಇದ್ ಮಾಡ್ತೀವಿ. ಸೊ ಇದಿಷ್ಟು ನಮ್ಮನ ಒಂದು ರಿಸೆಪ್ಷನ್ ಸ್ಯಾರಿ ಆಗಿತ್ತು. ಸೊ ನಾನು ನೆಕ್ಸ್ಟ್ ಯಾವ್ದಾದ್ರು ಫಂಕ್ಷನ್ಗೆ ಇದೆ ಹಾಕೋಬೇಕಂತ ಇದೀನಿ. Super duper saree and it worths 50,000 ಈಗ ಪಕ್ಕ ಬರ್ದು ಕೊಡ್ತೀನಿ. ಓಕೆ, ಸೊ ಈ ಸ್ಯಾರಿ ಇವಾಗ ಮಡ್ಚಕ್ಕಾಗಲ್ಲ, ಇಟ್ಸ್ ತುಂಬಾ ವೆಯ್ಟ್ ಇದೆ. ಏನಿಲ್ಲ ಅಂದ್ರೆ ಒಂದು 7ರಿಂದ 8 kg ಇರಬಹುದು. ಸೊ ಇವಾಗ ಇದನ್ನ ಎತ್ತಿಟ್ಬಿಟ್ಟು ಬೇರೆ ಸ್ಯಾರಿನ ತೋರಿಸ್ತೀನಿ. ಸೊ ನಾನು ನೆಕ್ಸ್ಟ್ ತೋರಿಸ್ತಿರೋ ಸ್ಯಾರಿ ನಿಮಗೆ ಬಂದು it's complete again Banaras silk ಇದು. ಸೊ ಇದು ಏನಪ್ಪಾ ಅಂತ ಹೇಳಿದ್ರೆ ಒಂಥರ ಡಬಲ್ ಶೇಡ್ ಇದೆ. ಇದು ರೆಡ್ ಮತ್ತೆ I mean maroon ಮತ್ತೆ ಗ್ರೀನ್. ಈ ಕಡೆ ನೋಡಿದ್ರೆ ಗ್ರೀನ್ ಬರುತ್ತೆ, ಈ ಕಡೆ ನೋಡಿದ್ರೆ ಮೆರೂನ್ ಬರುತ್ತೆ. So it's a double colour saree. ಇದನ್ನ ತಗೊಂಡು 10 ಇಯರ್ಸ್ ಆಗಿದೆ ಅಂಡ್ it worths rupees ಅವಾಗೇನೆ 25,000 rupees. ಇದು ನಮ್ಮಮ್ಮಂದು ನನ್ನ ಮದ್ವೆ ರಿಸೆಪ್ಷನ್ಗೆ ಅವರು ತಗೊಂಡಿದ್ದು. ಸೊ ನನ್ನ ಮದ್ವೆಗೆ ಅವರು ರಿಸೆಪ್ಷನ್ಗೆ ಈ ಸ್ಯಾರಿನ ಉಟ್ಕೊಂಡಿದ್ರು. ಸೊ ನಾನು ಅದನ್ನ ತೋರಿಸ್ತಾ ಇರ್ತೀನಿ. ಇದು ಒಂಥರ ಉಟ್ಕೊಂಡ್ರೆ ಸಖತ್ತಾಗಿ ಕಾಣಿಸುತ್ತೆ. ನಾನು ಜಸ್ಟ್ ಹಾಕೊಂಡು ತೋರಿಸ್ತೀನಿ ನೋಡಿ ನಿಮ್ಗೆ. So it looks great. ಯಾವತ್ತಿದ್ರೂ ಕಾಸ್ಟ್ಲಿ ಸ್ಯಾರಿ ಯಾಕೆ, ಕಮ್ಮಿ ಸ್ಯಾರಿ ಓಕೆ ಅಂತ ಹೇಳ್ತಾರಲ್ವ. ಸೊ ಅಂಥವ್ರಿಗೆ ಎಷ್ಟು ಕಾಸ್ಟ್ಲಿ ತಗೋತೀರೋ ನೀವು ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇರ್ತೀರಾ. ಸೊ ಇದೇ ಒಂದು ಸೀಕ್ರೆಟ್, ಕಾಸ್ಟ್ಲಿ ಸ್ಯಾರಿ ಯಾಕೆ ಅಂತ ಕ್ವೆಶನ್ ಮಾರ್ಕ್ ಯಾರಿಗಾದ್ರೂ ಇದ್ರೆ, so this is the secret. And ಇದಕ್ಕೆ ಯೆಲ್ಲೋ ಕಲರ್ ಬಾರ್ಡರ್ ಬಂದಿದೆ, I mean ಮೆಂತ್ಯ ಕಲರ್ದು. ಸೊ ಇದಕ್ಕೆ ಈ ಕಲರ್ ಬ್ಲೌಸ್ ಬಂದಿದೆ. I think somewhere here only it is. So border ಬಂದು ಬಾರ್ಡರ್ ಬಂದು ನೋಡಿ ಈ ತರ ಯೆಲ್ಲೋ ಕಲರ್ ಕಂಪ್ಲೀಟ್ ಆಗಿ ಒಂದು ಫ್ಲವರ್ ಫ್ಲವರ್ ಇದೆ. ಸೊ ಇದಕ್ಕೆ ಕುಚ್ಚು ಹಾಕ್ಸಿದ್ದಾರೆ ಅಮ್ಮ. ಅಂಡ್ ಇದು ನನ್ನ ಹಸ್ಬೆಂಡು ನಮ್ಮ ಅಮ್ಮನಿಗೆ ತಂದ್ಕೊಟ್ಟಿದ್ದು, ಸೊ ರಿಸೆಪ್ಷನ್ಗೆ ಉಟ್ಕೊಂಡ್ಲಿ ಅಂತ. ಇದರ ಬ್ಲೌಸ್ I think ಇದೆ ಅನ್ಸುತ್ತೆ, ಯಾ ಇದೇನೆ. ಸೊ ನಾನು ಆಕ್ಚುಲಿ ಬ್ಲೌಸ್ನೆಲ್ಲ ನನ್ನ ಮುಂದೆ, ಸೊ ಇನ್ನ ಬ್ಲೌಸ್ ಬಂತು ಅಂತ ಹೇಳಿದ್ರೆ, ಸೊ ಈ ತರ ಕಾಂಟ್ರಾಸ್ಟಿಂಗ್ ಅಲ್ಲಿ ಬ್ಲೌಸ್ನ ಡಿಸೈನ್ ಮಾಡಿಸಿದ್ವಿ ನಾವು. ಸೊ ಬ್ಲೌಸ್ಗೆ ಏನಿಲ್ಲ ಅಂತಂದ್ರು I think 3000 ಕೊಟ್ಟಿದ್ವಿ ಈ ಬ್ಲೌಸ್ ಡಿಸೈನ್ಗೆ. ಸೊ ಸಖತ್ತಾಗಿದೆ ಗಾಡ್. ಯಾ, ಸೊ ಈ ತರ ಇದೆ ಅಂಡ್ ಚೆನ್ನಾಗಿದೆ ಬ್ಲೌಸ್ ಕೂಡ. ಬ್ಲೌಸ್ ಮೇಲೆ ಈ ಸ್ಯಾರಿನ ಉಟ್ಕೊಂಡ್ರೆ ಒಂದು ಫಂಕ್ಷನ್ಗೆ ಚೆನ್ನಾಗಿ ಕಾಣುತ್ತೆ. ನಾನು ಯಾಕೆ ಈ ಸ್ಯಾರಿ ವಿಡಿಯೋ ಮಾಡ್ತಿದ್ದೀನಿ ಅಂತಂದ್ರೆ, ಇನ್ನು ಮದುವೆ ಸೀಸನ್ಗಳಿರುತ್ತೆ, ನಿಮಗೂ ಒಂದು ಐಡಿಯಾ ಬರುತ್ತೆ ಯಾವ ಸ್ಯಾರಿ ಹಾಕ್ಕೋಬೇಕು, ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು. ಸೊ ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಇದಾಯ್ತು ಗೈಸ್. ಸೊ ಇದ್ರ ಒಂದು ಬೆಲೆ ಬಂದು 25,000 ರೂಪಾಯಿ. ಮೇ ಬಿ ಇವಾಗ ಒಂದು 10 ವರ್ಷ ಆಗಿದೆ ಆಲ್ರೆಡಿ ನನ್ನ ಮದ್ವೆ ಆಗಿ. ಫೆಬ್ ಬಂದ್ರೆ I think 9.5 years ಆಗುತ್ತೆ. ಸೊ ಇದರ ಬೆಲೆ ಇನ್ನೊಂದು 5,000 ರಿಂದ 10,000 ರೂಪಾಯಿ ಜಾಸ್ತಿ ಆಗಿರಬಹುದು. ಪ್ಯೂರ್ ಸಿಲ್ಕ್ ಸ್ಯಾರಿ ಇದು. ನೆಕ್ಸ್ಟ್ ಅದೇ ಪ್ಯಾಟರ್ನ್ ಅಲ್ಲಿ ನಾನು ಇನ್ನೊಂದು ಸ್ಯಾರಿನ ತೋರಿಸ್ತಾ ಇದ್ದೀನಿ. It is also pure silk saree. ಇದರ ಒಂದು ಬೆಲೆ ಬಂದು ಬಿಟ್ಟು, ಇದರಲ್ಲಿ ಎರಡು ಹಾಕಿಟ್ಟಿದ್ದಾರೆ ನಮ್ಮಮ್ಮ, ಒಂದ್ ಎತ್ಕೋತೀನಿ. ಈ ಸ್ಯಾರಿ ಹಾಕೊಂಡು ವಿಡಿಯೋ ಮಾಡಕ್ ಹೋಗಿ ನಾನು ಅದ್ರದ್ದೇ ಒಂದ್ ಸ್ವಲ್ಪ ಸ್ಟ್ರೆಸ್ ಫೀಲ್ ಆಗ್ತಾ ಇದೆ ನನ್ಗೆ. ಓಕೆ, ಸೊ ಈ ಒಂದು saree guys, ಪಾಚಿ green, it's a double colour saree. So ಇಲ್ಲೇನಾಗುತ್ತೆ ಅಂದ್ರೆ ಮೆಂತ್ಯ ಕಲರು ಮತ್ತೆ what is this green colour ಫಾಲೇಜ್ ಗ್ರೀನ್ ಅಂತ ಹೇಳ್ಬೋದು. ಸೊ ಈ ಕಲರ್ ಬಂದಿದೆ with a pink border. So ಇಲ್ಲಿ 3 ಕಲರ್ಸ್ನ ಯೂಸ್ ಮಾಡಿ ಈ ಸ್ಯಾರಿನ ಮಾಡಿದ್ದಾರೆ. ಸೊ ಮೇಲೆ ಇದು ಬರುತ್ತೆ. ಸೊ ಫ್ಲವರ್ ಈ ತರ ಇರೋದ್ರಿಂದ ನೀವು ನೋಡ್ತಾ ಇದ್ದೀರಾ ಅಲ್ವಾ? ಸೊ ಫ್ಲವರ್ ಅಪ್ವರ್ಡ್ಸ್ ಇದೆ. ಸೊ ಅದನ್ನ ಹೀಗೆ ಈ ತರ ಬರುತ್ತೆ. ಇದು ಡಬಲ್ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಇವಾಗೆಲ್ಲ ನಿಮಗ್ ಗೊತ್ತು 3D prints ಅಲ್ಲಿ 3 colours, 4 colours, 5 colours. So ಈ ತರ ಸ್ಯಾರಿ ತುಂಬಾನೇ ತುಂಬಾ ಟ್ರೆಂಡಿಂಗ್ ಇದೆ. ಸೊ ಈ ತರ ಸ್ಯಾರೀಸ್ ತುಂಬಾನೇ ಚೆನ್ನಾಗಿರುತ್ತೆ ಯೂಶಲಿ ಫಂಕ್ಷನ್ಸ್ಗೆ ಉಟ್ಕೊಳ್ಳೋಕೆ. ಅಂಡ್ ಇದ್ರದ್ದು ನಾನು ಸೆರ್ಗನ ತೋರಿಸ್ತೀನಿ. ಕಂಪ್ಲೀಟ್ ಪಿಂಕ್ ಕಲರ್ ಬಂದಿದೆ. ನಾನು ಪೂರ್ತಿ ತೆಗಿಯಕ್ ಹೋಗೋದಿಲ್ಲ because again it's a headache for me to fold them again. So ಇದು ಬಂದ್ಬಿಟ್ಟು ಸೆರಗು. ಸ್ಯಾರಿನ ನಾನು ಇದನ್ನೆಲ್ಲ ಓಪನ್ ಮಾಡಿ ನಿಮ್ಗೆಲ್ಲ ತೋರ್ಸೋದು ದೊಡ್ಡ ವಿಷಯನೇ ಅಲ್ಲ. ಇದಾದ್ರೆ ಇದನ್ನ ಮಡ್ಚಿಡ್ಬೇಕಲ್ಲ, ನಾನು ಇದನ್ನೆಲ್ಲ ಮಡ್ಚಿಡೋಷ್ಟ್ರಲ್ಲಿ ನಂದು ತಲೆ ಕೆಟ್ಟೋಗುತ್ತೆ. ಅದ್ರಲ್ಲೂ ನಾನು ಸ್ಯಾರಿ ಹಾಕೊಂಡ್ ಬೇರೆ ನಿಮ್ಗಳಿಗೆ ವಿಡಿಯೋ ಮಾಡಕ್ಕೆ ಹರಸಾಹಸ ಮಾಡ್ಬಿಟ್ಟಿದೀನಿ. Well fine, it's okay. Okay, so ಇದಿಷ್ಟು ಈ ಸ್ಯಾರಿಯ ಕತೆ ಆಗಿತ್ತು. ಸೊ ಲೈಟಾಗಿ ಹಿಂಗೆ ಫೋಲ್ಡ್ ಮಾಡಿ ಎತ್ತಿಟ್ಬಿಡೋಣ, ಆಮೇಲೆ ನೋಡ್ಕೊಳ್ಳೋಣ ನೀಟಾಗಿ ಫೋಲ್ಡ್ ಮಾಡೋದಾ ಹೇಗೆ ಅಂತ. ಆ್ಯಂಡ್ ಇದಕ್ಕೆ ಯಾವ ಕಲರ್ ಇದು ಅಂತ ಹೇಳಿದ್ರೆ, ಬ್ಲೌಸ್ ಅಂತ ಹೇಳಿದ್ರೆ ಮೆಂತ್ಯ ಕಲರ್ ಅಲ್ಲಿ ಬಂದಿದೆ. ಸೊ ಈ ತರ ವರ್ಕ್ನ ಮಾಡಿಸಿದೀವಿ ಈ ಸ್ಯಾರಿಗೆ. ಓಕೆ, ಸೊ the same ಸ್ಯಾರಿಗೆ ಈ ಸ್ಯಾರಿಗೆ ಈ ತರ ಬ್ಲೌಸ್ ವರ್ಕ್ನ ಮಾಡಿಸಿದೀವಿ. ಅಂಡ್ ಈ ಬ್ಲೌಸ್ ವರ್ಕ್ಗೆ ಅರೌಂಡ್ 2.5K R 3K ಆಗಿದೆ. ಸೊ ಇದು ಕಂಪ್ಲೀಟ್ ಕುಂದನ್ ವರ್ಕು, ಯಾವುದು ಎಂಬ್ರಾಯ್ಡ್ರಿ ಅಲ್ಲ, it's a complete kundan work ಆಗಿರೋದ್ರಿಂದ ನಿಮಗೆ ಗೊತ್ತು ಅದೆಷ್ಟು ಹ್ಯಾಂಡ್ ವರ್ಕ್ ಬ್ಲೌಸಸ್ ಇದೆಲ್ಲ. ಸೊ ಯಾವುದು ಕಂಪ್ಯೂಟರ್ ಡಿಸೈನ್ ಮಾಡ್ಸಿರ್ಲಿಲ್ಲ. ಅಂಡ್ ಇದು ಯಾವಾಗ ಹಾಕೊಂಡಿದ್ರು ಅಮ್ಮ ಅಂತಂದ್ರೆ ನನ್ನ ಒಂದು ಎಂಗೇಜ್ಮೆಂಟ್ಗೆ ಇದನ್ನ ತಗೊಂಡಿದ್ರು. So it is also super. ನೀವು ಯಾರಾದ್ರೂ ಎಂಗೇಜ್ಮೆಂಟ್ ಅಥವಾ ಇದನ್ನ ರಿಸೆಪ್ಷನ್ಗೂ ಕೂಡ ನೀವು ಯೂಸ್ ಮಾಡ್ಬೋದು. ನಾನ್ ಫಸ್ಟ್ ಇವಾಗ ಏನೇನೆಲ್ಲ ತೋರಿಸ್ತಾ ಇದ್ದೀನಿ ಸ್ಯಾರಿ, ಇದೆಲ್ಲ ನೀವು ಇವಾಗ ಮದ್ವೆಗಳಿದೆ ಅಲ್ವಾ, so you all can wear for the reception, engagement, ದಾರೆಗೆ ಅಥವಾ ಇನ್ನು ಯಾವ್ದಾದ್ರು ಚೆನ್ನಾಗಿರೋ ಫಂಕ್ಷನ್ಗಳಿಗೆ ಎಲ್ಲದಕ್ಕೂ ನೀವು ಯೂಸ್ ಮಾಡ್ಬೋದು. ಈ ಕಲರ್ಸ್ ಸೂಪರ್ ಕಲರ್ಸ್. ನಮ್ಮ ಮನೇಲಿ ಜಾಸ್ತಿ ಮೆಂತ್ಯ, ಗ್ರೀನ್, ಸೊ ಪಿಂಕ್ ಇದೇ ಕಲರ್ಸ್ನ ನಾವು ಜಾಸ್ತಿ ನೋಡ್ತೀವಿ. And again this comes. So ಇದೇನಂದ್ರೆ brown colour, it's not a maroon colour, it's a brown colour saree. So brown with ಪಾಚಿ ಗ್ರೀನ್ ಬರುತ್ತೆ. ಸೊ ಇದನ್ನ ರೀಸೆಂಟ್ ಆಗಿ ನಮ್ಮಮ್ಮ ತಗೊಂಡಿದ್ದು, ವರಮಹಾಲಕ್ಷ್ಮಿ ಪೂಜೆಗೆ ತಗೊಂಡಿದ್ದು. So it is also super, ಸಖತ್ತಾಗಿ ಕಾಣಿಸುತ್ತೆ ನೋಡಿ ಫ್ರೆಂಡ್ಸ್. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಪಾಚಿ ಕಲರ್ ಕೆಲವರು ತಗೊಳೋದೇ ಇಲ್ಲ, ಅಯ್ಯೋ ಚೆನ್ನಾಗಿ ಕಾಣಲ್ವೇನೋ ಅಂತ. ಬಟ್ you can see ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಅದಕ್ಕೆ ನೋಡಿ ಈ ಕಲರ್ ಬಾರ್ಡರ್ ಬಂದಿರುತ್ತೆ. ಸೊ ಇದಕ್ಕೆ ಮೆರೂನ್ ಕಲರ್ ಬ್ಲೌಸ್ ಇದೆ, ಇಲ್ಲೆಲ್ಲೋ ಇದೆ.
ಸೊ ಇದಕ್ಕೆ ಮೆರೂನ್ ಕಲರ್ ಬ್ಲೌಸ್ ಬಂದಿರೋದ್ರಿಂದ it looks awesome. And ಈ ಸೀರೆ ಬೆಲೆ ನೀವು ಕೇಳಿದ್ರೆ ಶಾಕ್ ಆಗ್ತೀರಾ. ಎಷ್ಟಿರ್ಬೋದು ಗೆಸ್ ಮಾಡಿ ನೀವು. ಈ ಸೀರೆ ಬೆಲೆ ಎಷ್ಟಿರ್ಬೋದು ಅಂತ ಕಾಮೆಂಟ್ ಮಾಡಿ. ಸೊ ನೋಡೋಣ ಎಲ್ರು ಎಷ್ಟು ಕಾಮೆಂಟ್ ಮಾಡ್ತೀರಾ ಅಂತ. ಅಕಸ್ಮಾತ್ ಏನಾದ್ರು ರೀಸನಬಲ್ ಪ್ರೈಸ್ ಇದ್ರೆ ನಿಮ್ಮ ಕಾಮೆಂಟ್ಸ್ಗಿಂತ ಎಲ್ಲಿ ತಗೊಂಡ್ವಿ ಅಂತ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಇದೇ ವಿಡಿಯೋದಲ್ಲಿ ಹೇಳಲ್ಲ ನಾನು, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೀವಲ್ಲಿ ಹೋಗಿ ಶಾಪ್ ಮಾಡ್ಬೋದು. ಈ ಸೀರೆಗೆ ಬ್ರೌನ್ ಕಲರ್ ಬ್ಲೌಸ್ ಬಂದಿರೋದ್ರಿಂದ ನಾನು ಕುಂದನ್ ವರ್ಕ್ ಮಾಡಿಸ್ಲಿಲ್ಲ, ನಾನೇ ಮಾಡಿಸಿದ್ದು. ಸೊ ನಾನೇನ್ ಮಾಡಿಸ್ದೆ ಅಂದ್ರೆ ಇದು ಏನದು ಮಷಿನ್ ವರ್ಕ್ನ ಮಾಡಿಸಿದೀನಿ, ಸೊ ಸೇಮ್ ಕಲರ್ ಈ ತರ I think ನಿಮಗೆ ಕಾಣಿಸ್ತಾ ಇದೆ. So simple, very simple, as it is not a very costly saree, ಅದಕ್ಕೋಸ್ಕರ ಕಲರೇ ಚೆನ್ನಾಗಿದೆ ಅಲ್ವಾ ಅಂದ್ಬಿಟ್ಟು ನಾವು ವರ್ಕ್ನ ಕೊಡ್ಲಿಲ್ಲ. ಸೊ ಗೆಸ್ ಗೈಸ್ ಎಷ್ಟಿದೆ ಅಂತ ಅಂದ್ಬಿಟ್ಟು. ಸೊ ಇದನ್ನ ಎತ್ತಿಟ್ಬಿಡೋಣ. ಸೊ ನೆಕ್ಸ್ಟ್ ಕಮ್ಸ್ ನೆಕ್ಸ್ಟ್ ರೇಷ್ಮೆ ಸೀರೆಗಳೆಲ್ಲ ಹಾಗಿರ್ಲಿ, ನನ್ನ ಮದ್ವೆಗೆ ತಗೊಂಡಿದ್ದಂತ ಕ್ಯಾಶುವಲ್ ಮೈಸೂರ್ ಸಿಲ್ಕ್ ಇಮಿಟೇಟ್ ಮಾಡುವಂತ ಸ್ಯಾರೀಸ್ನ ನಾನು ತೋರಿಸ್ತೀನಿ. ಸೊ ಯಾಕೆ ಇದನ್ನ ತೋರಿಸ್ತಾ ಇದ್ದೀನಿ ಅಂತ ಅಂದ್ರೆ, ಇದನ್ನ ನಾವು ಹುಟ್ಟಿ ಹಾಳು ಮಾಡಿ ತುಂಬಾ ರಫ್ಯೂಸೇ ಮಾಡ್ಕೊಂಡ್ಬಿಟ್ಟಿದೀವಿ. But still I am showing you guys, ಹೊಸದಾಗಿ ಮದ್ವೆ ಆಗೋರ್ಗೆ. ಸೊ ಈ ತರ ಸ್ಯಾರೀಸು ಸಖತ್ತಾಗಿ ಕಾಣುತ್ತೆ. The similar, ನಾನು ಇವಾಗ ಏನ್ ಕಲರ್ ತೋರಿಸ್ದೆ ಅದೇ ತರ ಸಿಮಿಲರ್ ಆಗಿದೆ. ಇದು ಬಂದ್ಬಿಟ್ಟು ಮೆಹಂದಿ ಕಲರ್ ಮತ್ತೆ ಬ್ರೌನ್ ಕಲರ್ ಸ್ಯಾರಿ. ಇದು ಬಂದು ನಾನು ಯಾಕೆ ಸ್ಯಾರಿ ತೋರಿಸ್ತಾ ಇದೀನಿ ಅಂತಂದ್ರೆ, ಮದ್ವೆ ಆಗಿ ನೀವು ಇದು ಟೆಂಪಲ್ಸ್ಗೆ ಹೋಗ್ತಾ ಇರ್ತೀರಾ ಫ್ರೀಕ್ವೆಂಟ್ ಆಗಿ, ಆಮೇಲೆ ರಿಲೇಟಿವ್ಸ್ ಮನೆಗೆಲ್ಲ ಹೋಗ್ತಾ ಇರ್ತೀರಾ. ಸೊ ಹೀಗ್ ಹೋಗ್ಬೇಕಾದ್ರೆ ಯಾವಾಗ್ಲೂ ರೇಷ್ಮೆ ಸೀರೆ ಹಾಕೊಂಡು ಹೋಗೋದು ಚೆನ್ನಾಗಿರಲ್ಲ. ಅಂಡ್ ಹೊಸ ಹುಡ್ಗಿ ಏನಪ್ಪ ಡ್ರೆಸ್ ಹಾಕೊಂಡ್ ಬಂದಿದ್ದಾಳೆ ಅಂತಾರೆ. ಸೊ ಅಂತವ್ರಿಗೆ you can choose this. It's awesome, it's a perfect. And believe me or not, ಈ ಸ್ಯಾರಿ ಮೈ ಮೇಲೆ ಇದೆಯೋ ಇಲ್ವೋ ಅನ್ಸುತ್ತೆ. ಯಾಕೆ ಹೀಗೆ ಹೇಳ್ತಾ ಇದೀನಿ ಅಂದ್ರೆ ಅಷ್ಟು ಸಾಫ್ಟ್ ಆಗಿದೆ. It's been 10 years guys, ಇದು ಕೂಡ ಏನೂ ಆಗಿಲ್ಲ. ನಾನು ತಗೊಂಡಿದ್ದೆಲ್ಲ ತುಮಕೂರಲ್ಲಿ. ಇದು ಶಾಪ್ ಹೆಸರು ಹೇಳ್ತೀನಿ. So it's a semi crepe Mysore silk saree. ಇದು ಇವಾಗೆಲ್ಲ ತುಂಬಾ ಟ್ರೆಂಡಿಂಗ್ ಆಗಿದೆ. ಬಟ್ ಇವಾಗ ನ್ಯೂ ನ್ಯೂ ಡಿಸೈನ್ಸ್ ಬಂದಿದೆ, 3D prints ಅಲ್ಲಿ, 2 ಕಲರ್ಸ್ ಅಲ್ಲಿ. ಸೊ ಈ ತರ ಬಂದಿದೆ. ಆಮೇಲೆ ಫುಲ್ ಒಂದೇ ಕಲರ್ ಇರೋದು ಇವಾಗೆಲ್ಲ ನೀವು ನೋಡಿರ್ತೀರಾ. ಸೊ ಕಂಪ್ಲೀಟ್ ಬ್ಲೂ ಕಲರ್ ಬರುತ್ತೆ ಅಥವಾ ರೆಡ್ ಕಲರ್ ಬರುತ್ತೆ, ಅದಕ್ಕೆ ವೈಟ್ ಬ್ಲೌಸ್ ಹಾಕ್ತಾರೆ. ಸೊ ಇದೆಲ್ಲ ಟ್ರೆಂಡಿಂಗ್ ಆಗಿದೆ. ಸೊ ಅದು ಕೂಡ ನೀವು ತಗೋಬಹುದು.
But semi crepe Mysore silk ಸ್ಯಾರಿನ ತಗೊಳ್ಳಿ ಫ್ರೆಂಡ್ಸ್, ನೀವು ಎಕ್ಸ್ಟ್ರಾಡಿನರಿ ಆಗಿ ಕಾಣ್ತೀರಾ. So this is also the same thing. And ಇವಾಗೆಲ್ಲ semi crepe Mysore silk saree 1.5K ಇಂದ ಸ್ಟಾರ್ಟ್ ಆಗುತ್ತೆ. So for this ಐಗೆ 1000 rupees ಅಷ್ಟೇ. 10 ಇಯರ್ಸ್ ಬ್ಯಾಕ್, 10 ವರ್ಷದ ಮುಂಚೆ ನೋಡಿ ಬಾರ್ಡರ್ ತುಂಬಾ ಕಮ್ಮಿ ಬರುತ್ತೆ. ಅಂಡ್ ಸೆರಗು again it's a brown colour. So ಇದು ಬಂದ್ಬಿಟ್ಟು ನೋಡಿ ಈ ತರ ಬ್ರೌನ್ ಕಲರು. ಸೊ ಸಕ್ಕತ್ತಾಗಿ ಕಾಣುತ್ತೆ ಗೈಸ್, ಇದು ಮಾತ್ರ ಸೂಪರ್ ಆಗಿ ಕಾಣುತ್ತೆ. ನೀವು ನೋಡ್ತಾ ಇದ್ದೀರಾ, ನಿಮ್ಗೆ ಫೀಲ್ ಆಗ್ತಿದ್ಯಾ ಆ ಒಂದು ಲೈಟ್ನೆಸ್ ಮತ್ತೆ ಸಾಫ್ಟ್ನೆಸ್ ಎಲ್ಲ ಕೂಡ. So this is how it looks. And ಇದು ಸೆರಗ್ ಬರುತ್ತೆ. ಅಂಡ್ ಇದೇ ಕಲರ್ ಬ್ಲೌಸ್ ಬರುತ್ತೆ, ಇದೇ ಕಲರ್ ಬ್ಲೌಸ್ ಇದೆ. ಆ ಬ್ಲೌಸ್ ನನ್ಗೆ ಆಗಲ್ಲ, ಈಗ ದಪ್ಪ ಹೋಗಿದ್ದೀನಿ. ಅದನ್ನ ಹೇಳೋದ್ ಬೇಕಾ? ನನ್ನ ಫ್ರೆಂಡ್ಸ್ ಹೇಳ್ತಾರೆ ನಾನು ಎಷ್ಟು ದಪ್ಪ ಆಗಿದ್ದೀನಿ ಅಂತ. ಏನು ಮಾಡೋಕ್ಕಾಗಲ್ಲ, I am a mother of 2 kids, you know. ದಪ್ಪ ಆಗದೆ ಇರಕ್ಕಾಗುತ್ತಾ? ಯಾರೇನಾದ್ರೂ ಅನ್ಕೊಳ್ಳಿ, ನಾನು ನನ್ನ ಹೆಲ್ತ್ ಚೆನ್ನಾಗಿರ್ಬೇಕು ಅಂತ ಡಯಟ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದೀನಿ, ನೋಡೋಣ. ಬಟ್ ಸ್ಟಿಲ್ ನೀವು ದಪ್ಪ ಇರಿ ಸಣ್ಣ ಇರಿ, ಹೆಲ್ತ್ is important. So ನೋಡ್ಕೊಳ್ಳಿ ಡಯಟ್ ಮಾಡ್ಕೊಂಡು. ನಾನು ದಪ್ಪ ಆಗಿರೋದು ನನಗೂ ಬೇಜಾರಿದೆ, ನೋಡೋಣ ಏನ್ ಮಾಡ್ಬೋದು ಅಂತ. ಇದಂತೂ ಯಾರು ಹುಟ್ಟಿಲ್ಲ ನಮ್ಮನೇಲಿ, ಎಲ್ಲ ಒಂಥರ ರೀಸೈಕಲ್ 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 ತರ ಮಾಡ್ಬಿಟ್ಟಿದೀವಿ ನಾ ಇದನ್ನ. I mean ರೀಸೈಕಲ್ಗಿಂತ ರಿಪೀಟ್ ಮಾಡ್ಬಿಟ್ಟಿದೀವಿ. ನಾನು, ನಮ್ಮ ಅಜ್ಜಿ, ನಮ್ಮಮ್ಮ ಎಲ್ಲರೂ ಕೂಡ ಲೈಟ್ ವೇಟ್ ಇದೆ ಅಂತ. ಇವಾಗ ನಾನು ಏನ್ ಸ್ಯಾರಿ ತೋರಿಸ್ದೆ ಸೇಮ್ ಟು ಸೇಮ್ ಇದ್ರದ್ದು. ಸೊ ನಾನಿವಾಗ ಗ್ರೀನ್ ಕಲರ್ ಏನ್ ತೋರಿಸ್ದೆ ಅದು ಸೇಮ್ ವೇ ಇದು ಕೂಡ semi crepe Mysore silk saree ಇದು. ಸೊ ಇವಾಗೆಲ್ಲ ಟ್ರೆಂಡಿಂಗ್ ಇದೆ, 1.5K ಇಂದ ಸ್ಟಾರ್ಟ್ ಆಗ್ತಿದೆ. ನಾನು ಹೇಳ್ದಾಗೆ ಗೋ ಅಂಡ್ ಗ್ರಾಬ್ ದೆಮ್, ಬಿಡಬೇಡಿ Mysore silk crepe Mysore silk ಸ್ಯಾರಿನ. ಇದಕ್ಕೂ ಕೂಡ ಇದು ಮೆರೂನ್ ಕಲರ್ ಬಾರ್ಡರ್ ಬಂದು, ಸೊ ಇದು ಮೆಂತ್ಯ ಕಲರ್ ಪೂರ್ತಿ ಸ್ಯಾರಿ ಬಂದಿದೆ. ಎಂಟೈರ್ ಸ್ಯಾರಿ ಹಿಂಗೆ ಇರುತ್ತೆ, ಇದು ಯಾವ್ದೇ ಆಫ್ ಕಲರ್ ಏನೂ ಇಲ್ಲ. ಸೊ ಇದು ಕೂಡ ಒಂದು ಜಸ್ಟ್ ಹಾಕೊಂಡು ತೋರಿಸ್ತೀನಿ ನಿಮ್ಗೆ. ಸೊ ಇದು ಬ್ಲೌಸ್ ಬಂದು ಗೈಸ್ ಏನದು ಮೆರೂನ್ ಕಲರ್ ಬಂದಿದೆ. Okay, maroon colour with this border ಬಂದಿದೆ. ಸೊ you can see ಚಂತರ ಗೈಸ್. ನನ್ ಯಾರಾದ್ರೂ ಹೊಸದಾಗಿ ಮದ್ವೆ ಆಗೋ ಹುಡುಗಿರು ನೋಡಿ ಎಷ್ಟು ಚೆನ್ನಾಗಿರುತ್ತೆ ಸ್ಯಾರೀಸು, ಕಲರ್ಸು. ಅಂಡ್ ನಿಮ್ಮ ಫೇರ್, I mean ನಿಮ್ಮ ಕಲರ್ ಏನಾದ್ರು, I mean ನೀವೇನಾದ್ರೂ ಫೇರ್ ಆಗಿದ್ರೆ ಸೊ ನಾನ್ ತೋರಿಸೋ ಸ್ಯಾರಿನ ನೀವು ಈಸಿಯಾಗಿ ಗ್ರ್ಯಾಬ್ ಮಾಡ್ಕೋಬಹುದು. ಅಂಡ್ ಡಾರ್ಕ್ ಕಲರ್ಸ್ಗೂ ಕೂಡ ಈ ಸ್ಯಾರೀಸ್ ಎಲ್ಲ ಆಸಮ್ ಆಗಿ ಕಾಣುತ್ತೆ. ಸೊ ಇದು ಇವಾಗ ನನಗೆ ಮರ್ಚಿಕ ಪೇಷನ್ಸ್ ಇಲ್ಲ. Next I am going to show you my baby shower saree. So ಇದು ನೋಡಿರ್ತೀರಾ, ರೀಸೆಂಟ್ ಆಗಿ ನಾನು ನನ್ನ ಬೇಬಿ ಶವರ್ಗೆ ಹಾಕೊಂಡಿದ್ದೆ. ಫುಲ್ ಎಲ್ಲೋ ಇದು. ಫುಲ್ ಎಲ್ಲೋ ಅಂದ್ರೆ ಸೇಮ್ ಅರಿಶಿನ ಕಲರ್ ಇದು. ಸೊ ಬೇಬಿ ಶವರ್ ಆಗಿರೋದ್ರಿಂದ ನಾನು ಇದ್ದೇ ಬೇಕು, ಇದ್ದೇ ಕಲರ್ ಬೇಕು ಅಂತ have taken. And ಈ ಬ್ಲೂ ಸೆರ್ಗು ಮತ್ತೆ ಬ್ಲೌಸ್ ಇದೇ ತರ ಇದೆ. ಅಂಡ್ ಇದು ಕೆಲವ್ರಿಗೆ ಏನ್ ಅನ್ಕೋತಾರೆ, ರಿಯಲ್ ಆಗಿ ನೋಡಿ ಇದೇನಪ್ಪ ಈ ಕಲರ್ನ ಥೂ ಯಾಕಾದ್ರೂ ತಗೊಂಡು ಅಂತ ಅನ್ಕೋತಾರೆ. ಬಟ್ ಇದ್ ಹಾಕೊಂಡ್ಮೇಲೆ ಇದ್ರ ಒಂದು ವ್ಯಾಲ್ಯೂ ಲುಕ್ ಕಾಣೋದು. ನೀವೇನಾದ್ರೂ ಫಂಕ್ಷನ್ಗಳಿಗೆ ಎಸ್ಪೆಷಲಿ ಧಾರೆಗೆ ಈ ತರದನ್ನ ಹಾಕೊಂಡ್ರೆ ಸೂಪರ್ಬ್ ಆಗಿ ಕಾಣಿಸುತ್ತೆ. ಸೊ ನೋಡಿ, ಈ ತರ ಸೆರ್ಗು ಬರುತ್ತೆ and this is how it looks. So ನಾನು ಕರೆಕ್ಟಾಗಿ ತೋರಿಸ್ತಾ ಇಲ್ಲ ಅನ್ಸುತ್ತೆ ನಿಮ್ಗೆ. So this is how actually it looks. So ಈ ತರ ಇರುತ್ತೆ. ಅಂಡ್ ಇದರ ಬ್ಲೌಸ್ ತೋರಿಸ್ತೀನಿ. ಇದು ಕೂಡ ನಾನು ಅಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ. ಓಕೆ, ಸೊ ಇದಕ್ಕೆ ಬ್ಲೂ ಕಲರ್ ವರ್ಕ್ ಮಾಡಿಸಿರೋದು ನಾನು ಯೆಲ್ಲೋ ಕಲರ್ ಥ್ರೆಡ್ ಅಲ್ಲಿ. It's embroidery work. So I think I have missed the saree prices. ಸ್ವಲ್ಪ ಡಿಸ್ಟರ್ಬೆನ್ಸ್ ಇರ್ಬೋದು because ಮಕ್ಳಿದಾರೆ, ಇಬ್ರು ಮಕ್ಳಿದಾರೆ ಮನೇಲಿ. Any which ways no problem. So ಈ ಸ್ಯಾರಿಗೆ ಈ ತರ ಡಿಸೈನ್ ನ ಮಾಡ್ಸಿದ್ದೀನಿ friends. So it looks awesome. So ಸಖತ್ತಾಗಿ ಕಾಣುತ್ತೆ. ನೀವು ನೋಡ್ತಾ ಇದ್ದೀರಲ್ವಾ ಹೇಗಿದೆ ಅಂತ. ಈ ಕಲರ್ ಕಾಂಬಿನೇಷನ್ ತಗೊಳ್ಳಿ, ಸೂಪರ್ ಆಗಿರುತ್ತೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಅಂಡ್ ಇದಕ್ಕೂ ಕೂಡ ನಾನು ಕುಂದನ್ ವರ್ಕ್ ಮಾಡಿಸಿಲ್ಲ, because ನಂಗೆ ಟೈಲರ್ ಸಜೆಸ್ಟ್ ಮಾಡಿದ್ದು ಕುಂದನ್ ವರ್ಕ್ ಗಿಂತ ಈ ಎಂಬ್ರಾಯ್ಡ್ರಿ ವರ್ಕ್ ಚೆನ್ನಾಗಿ ಕಾಣುತ್ತೆ, because it's a plain blouse and ತುಂಬಾ ಅಂದ್ರೆ ತುಂಬಾ ಯೆಲ್ಲೋ ಕಲರ್ ಆಗಿರೋದ್ರಿಂದ ಸ್ವಲ್ಪ ಕಾಂಟ್ರಾಸ್ಟಿಂಗ್ ಆಗಿರ್ಲಿ ಅಂದ್ಬಿಟ್ಟು ನಾನು ಫುಲ್ ಯೆಲ್ಲೋ ಥ್ರೆಡ್ ಅಲ್ಲೇ ಈ ತರ ವರ್ಕ್ ಮಾಡಿಸಿದ್ದೀನಿ. It's super, it's really super. Okay, so finally guys, ಇದೆಲ್ಲ ಮೇನ್ ಮೇನ್ ಸ್ಯಾರೀಸ್ ನಾನು ನಿಮ್ಗೆ ತೋರಿಸ್ತಾ ಇರೋದು. ಅಂಡ್ ಇದು it's a pure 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 silk saree. So I think I gave this, ಇದಕ್ಕೆ ಇದು ನಮ್ಮಮ್ಮ ಕೊಡ್ಸಿದ್ದು, ಸುಮ್ಮನೆ ಕ್ಯಾಶುಯಲ್ ಆಗಿ ಉಟ್ಕೋ ಅಂತ ಹೇಳ್ಬಿಟ್ಟು. ಸೊ ಇದು ಕಂಪ್ಲೀಟ್ ಮೆರೂನ್ ಕಲರ್ ಇದೆ ನೋಡಿ, ಇದು ಫುಲ್ ಮೆರೂನ್ ಕಲರ್ ಇದೆ. ಹೊಸದಾಗಿ ಮದ್ವೆ ಆಗಿರೋ ಹುಡುಗಿಗೆ ಸಖತ್ತಾಗಿ ಕಾಣುತ್ತೆ ಈ ಕಲರು. ಈ ಕಲರ್ ಹಾಕೊಂಡು ಬ್ಲ್ಯಾಕ್ ಬ್ಯಾಂಗಲ್ಸ್ ಅಥವಾ ಗ್ರೀನ್ ಬ್ಯಾಂಗಲ್ಸ್ ನ ಕಂಪ್ಲೀಟ್ ಆಗಿ ನೀವು ಹಾಕೊಂಡು ರೆಡಿ ಆಗಿದ್ದೀರಾ ಅಂತಂದ್ರೆ ಸಖತ್ತಾಗಿ ಕಾಣುತ್ತೆ. ಬಟ್ ಇದ್ರದ್ದು ಇದ್ ನೋಡಿ, ಇದಿಲ್ಲ ಜಾಸ್ತಿ, I mean ಈ ತರ ಬಂದಿದೆ, ಈ ತರ ಬಂದಿದೆ ಇದ್ರದ್ದು. ಅಂದ್ರೆ ಏನದು ಈ ಬಾರ್ಡರ್ ಯೂನಿಕ್ ಆಗಿದೆ ಇದು. It's not a ordinary border, ಯಾವಾಗ್ಲೂ ತರಹದ್ದಿಲ್ಲ. ಅಂಡ್ ಇದು ಫುಲ್ಲು ರಿಚ್ ಪಲ್ಲು ಅಂತಾರ ಸೆರಗು, ಯಾ ಇದು ಬಂದಿದೆ. ಅಂಡ್ ಇದ್ರದ್ದು blouse same combination, it's a same combination. So maroon with golden colour blouse ಇದ್ರದ್ದಾಗಿರುತ್ತೆ. ಇದು ಕೂಡ ತುಂಬಾನೇ ತುಂಬಾ ಚೆನ್ನಾಗಿರುತ್ತೆ, ಉಟ್ಕೊಂಡ್ರೆ ಸಖತ್ತಾಗಿ ಕಾಣ್ತೀರಾ ನೀವು. ಸೊ ಇದನ್ನ ಬೇಕಾದ್ರೆ ನೀವು ಕೆಲವರು ರಿಸೆಪ್ಷನ್ ಇದನ್ನೇ ಸೆಲೆಕ್ಟ್ ಮಾಡ್ತಾರೆ. ಇದನ್ನ ಬೇಕಾದ್ರೆ ನೀವು ಈ ಬೀಗ್ರೂಟ ಇಂಥದ್ದೆಲ್ಲ ಇರುತ್ತಲ್ಲ, so you can wear this. ನಾನು I think ನಮ್ಮಮ್ಮ ಸುಮ್ಮನೆ ಕೊಡ್ಸಿರೋದ್ರಿಂದ I wear this for my ಬೀಗರ ಊಟಕ್ಕೆ ಉಟ್ಕೊಂಡಿದ್ದೆ ನಾನು.
ಸೊ ಹೆಲ್ಪ್ಫುಲ್ ಆಗಿದೆ ಅನ್ಕೋತೀನಿ ಈ ವಿಡಿಯೋ. ಇನ್ನಷ್ಟು ಸ್ಯಾರಿಗಳಿದೆ collections. So this is like ಇದು ಕೂಡ silk saree, but it's a normal silk, it's not pure silk saree. So ಇದೊಂಥರ ಇದೊಂದು ನಾರ್ಮಲ್ ಸ್ಯಾರಿ. ಸೊ ಈ ತರದ್ದು ನೀವು ಬೀಗರೂಟಕ್ಕೆ ಯೂಸ್ ಮಾಡಬಹುದು. ಅದನ್ನ ಹೇಳಕ್ಕಂತ ಈ ಒಂದು ನಾರ್ಮಲ್ ಸ್ಯಾರಿನ ನಾನು ತಗೊಂಡೆ. ಇನ್ನೂ ಸಿಕ್ಕಾಪಟ್ಟೆ ಸ್ಯಾರೀಸ್ ಇದೆ, ಬಟ್ ಮೇಯ್ನ್ ಆಗಿ ಮ್ಯಾರೇಜ್ ಅಥವಾ ಫಂಕ್ಷನ್ಸ್ಗೆ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡಿದ್ದೀನಿ. ಸೊ ಇನ್ನ ಒಂದು ಗೈಸ್, ಇದೊಂದು ಹೊಸ ಸ್ಯಾರಿ ಬಂದಿದೆ. ಈ ಸ್ಯಾರಿಗೆ ಈ ತರ ಬ್ಲೌಸ್ ನ ನಾವು ಸ್ಟಿಚ್ ಮಾಡಿಸಿದ್ವಿ, ಕುಂದನ್ ವರ್ಕ್ಸ್ ನ ಮಾಡಿಸಿದ್ವಿ. ಸೊ ನಾರ್ಮಲ್ ಸ್ಯಾರಿಲಿ ನೀವು ರಿಚ್ ಆಗಿ ಕಾಣಿಸ್ಬೇಕು ಅಂತಂದ್ರೆ ಈ ತರ ಸ್ಟೋನ್ಸ್ ಅಲ್ಲಿ ಡಿಸೈನ್ ನ ಮಾಡಿಸಿ. ಈ ತರ ನಾರ್ಮಲ್ ಸ್ಯಾರಿಗೆ ನೀವು ನಾರ್ಮಲ್ ಆಗಿ ಬ್ಲೌಸ್ ನ ಸ್ಟಿಚ್ ಮಾಡಿಸಿದ್ರೆ ಚೆನ್ನಾಗ್ ಕಾಣಲ್ಲ. ಸ್ವಲ್ಪ ಕಾಸ್ಟ್ಲಿ ಸ್ಯಾರಿಗೆ ನೀವು ನಾರ್ಮಲ್ ಆಗಿ ನಾರ್ಮಲ್ ಎಂಬ್ರಾಯ್ಡ್ರಿ ವರ್ಕ್ ನೇ ಸ್ಟಿಚ್ ಮಾಡಿಸಿದ್ರು ಕೂಡ ಸೂಪರ್ ಆಗಿ ಕಾಣ್ತೀರಾ. ಬಟ್ ಸ್ವಲ್ಪ ಕಮ್ಮಿ ಸ್ಯಾರಿಗೆ ಜಾಸ್ತಿ ಸ್ವಲ್ಪ ಕಾಸ್ಟ್ಲಿ ಬ್ಲೌಸ್ ವರ್ಕ್ ನ ಮಾಡಿಸಿ. So this is the secret how blouse works, ಮತ್ತೆ ಸ್ಯಾರಿ ಉಟ್ಕೊಳ್ಳೋದು ಹೇಗೆ ವರ್ಕ್ ಆಗುತ್ತೆ ಅಂತ. ಸೊ I hope ಈ ಒಂದು ಟಿಪ್ಸ್ ಇಷ್ಟ ಆಗಿದೆ ನಿಮ್ಗೆ ಅಂತ. ಸೊ ಇದಕ್ಕೆ ಈ ತರ simple, I think it cost around 1.5K ಅಷ್ಟೇ ಈ ಬ್ಲೌಸ್ ವರ್ಕ್ಗೆ. ಅಂಡ್ ಇದಾದ್ಮೇಲೆ ನೆಕ್ಸ್ಟ್ ಹೇಳ್ಬೇಕು ಅಂತ ಹೇಳಿದ್ರೆ, ಎಸ್, ಒಂದು ಹೊಸ ಟ್ರೆಂಡ್ ಬಂದಿದೆ ಗೈಸ್. ಇದನ್ನ ರೀಸೆಂಟ್ ಆಗಿ ಉಟ್ಕೊಂಡಿದ್ದೆ ನಾನು. It's a kora muslin, no it's not kora muslin, it's again a Banaras silk. So ಈ ಬನಾರಸ್ ಸಿಲ್ಕ್ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಸಾಫ್ಟ್ ಆಗಿರುತ್ತೆ, ಜಾಸ್ತಿ ಈ ತರ ಏನದು ಫ್ಲವರ್ ವರ್ಕ್ಸ್ ಇರುತ್ತೆ. So you can easily tell them. ಇದು ಕೂಡ ತುಂಬಾ ಚೆನ್ನಾಗಿತ್ತು. ನನಗಂತೂ ಈ ಕಲರ್ ಅಂದ್ರೆ ಪಂಚ ಪ್ರಾಣ. ಇವಾಗ ಈ ತರ ಪೇಸ್ಟಲ್ ಕಲರ್ಸ್ ಎಲ್ಲ ತುಂಬಾನೇ ಟ್ರೆಂಡಿಂಗ್ ಇದೆ. ಸೊ ನೀವು ಕೂಡ ಟ್ರೈ ಮಾಡಿ ಇದನ್ನ. ನಾನು ನನ್ನ ತಂಗಿ ರಿಸೆಪ್ಷನ್ ಇದನ್ನ ಹಾಕೊಂಡಿದ್ದೆ, ಕ್ಲಾಸಿಯಾಗಿ ಕಾಣ್ತಾ ಇದೆ. ಬಿಲೀವ್ ಮೀ ಆರ್ not, ಉಟ್ಕೊಳಕ್ಕೆ ಒಂಥರ ಸಾಫ್ಟ್ ಸಾಫ್ಟ್ ಆಗಿ ಅನ್ನಿಸ್ತಾ ಇತ್ತು. ಸೊ I gave this, ಒಂದು ಶಾಪ್ ಇದೆ ಗೈಸ್, ಬನ್ನೇರುಘಟ್ಟ ರೋಡಲ್ಲಿ ಒಂದು ಶಾಪ್ ಇದೆ. ಸೊ ಅಲ್ಲಿ ತಗೊಂಡಿದ್ದಿದ್ದು ನಾನು. 50% ಡಿಸ್ಕೌಂಟ್ ನಡೀತಾ ಇತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಆ ಶಾಪ್ ಹೆಸರು ಏನೋ ನೆನಪಾಗ್ತಾ ಇಲ್ಲ, ಶಾಪ್ ಹೆಸರು ಏನಂತ ನೆನಪಾಗ್ತಾ ಇಲ್ಲ. But still I find out and I like post it in the description. So ಇದು ಕೂಡ ಚೆನ್ನಾಗಿ ಕಾಣುತ್ತೆ. ಬ್ಲೌಸ್ ತೋರ್ಸೋಣ ಅಂದ್ರೆ ಬ್ಲೌಸ್ ಇಲ್ಲ. ಆಕ್ಚುಲಿ ನನ್ನ ಮದ್ವೆಗೆ ಹೋದಾಗ ಏನಾಗಿದೆ, ಬ್ಲೌಸ್ ನನ್ನ ಹಸ್ಬೆಂಡ್ ಸೂಟ್ ಕೇಸಲ್ಲಿ ಮಿಸ್ ಆಗಿ ಅದು ಬ್ಯಾಂಗ್ಳೂರಲ್ಲಿ ಸೇರ್ಕೊಂಡ್ಬಿಟ್ಟಿದೆ. ಸೊ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ, very sorry for that. So ಈ ಸ್ಯಾರಿ ನೋಡಿ, ಹೊಸ ಡಿಸೈನ್ ಇದು. ಸೊ not sure ಇದು ಮುಂಚೆ ಇತ್ತಾ ಇಲ್ವಾ ಅಂತ, because ನಾನ್ ನೋಡಿದ್ರಲ್ಲಿ ಇದು ಫಸ್ಟ್, ಅದಕ್ಕೆ ಫಸ್ಟ್ ಅಂತ ಹೇಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಒಂಥರ ಪರ್ಪಲ್ ಕಲರ್ ಸ್ಯಾರಿ ಇದೆ, ಅದಕ್ಕೆ ಗೋಲ್ಡನ್ ಕಲರ್ ಏನೋ ಒಂಥರ ಚೆಕ್ಸ್ ಚೆಕ್ಸ್ ತರ ಇದು ಮಾಡಿ ಈ ಒಂದು ಬ್ಲೂ ಕಲರ್ ಡಿಸೈನ್ ಮಾಡಿಸಿದ್ದಾರೆ. ಅಂಡ್ ಬ್ಲೂ ಕಲರ್ ಅಲ್ಲೇ ನಿಮ್ಗೆ ಬಾರ್ಡರ್ ಬರುತ್ತೆ. ಸೊ ಕಂಪ್ಲೀಟ್ ಸ್ಯಾರಿ ಹಿಂಗೆ ಇದೆ, ಚೆನ್ನಾಗ್ ಕಾಣುತ್ತೆ. ನೀವು ಏನಾದ್ರೂ ಕಲರ್ ನೀವು ವೈಟ್ ಅಲ್ಲಿ ಇದ್ರೆ, ಯಾಕಪ್ಪ ಏನಾಯ್ತು?
ನಂಗೆ ಕಲರ್ ಹಾಕೊಡ್ತಿಲ್ಲ.
ಏನಾಯ್ತು? ಆ
ನಂಗೆ ಕಲರ್ ಹಾಕೊಡ್ತಿಲ್ಲ ಮನು ಮಾಮ.
ಹೋಗಿ ಹಾಕೊಡ್ತಾನೆ ಮಮ್ಮಿ, ಹೇಳ್ತಾ ಹಾಕೊಡು ಅನ್ನು. ಸೊ ಇದಕ್ಕೆ ಇದರ ಸ್ಪೆಷಾಲಿಟಿ ಏನು ಅಂತಂದ್ರೆ, ಜಸ್ಟ್ ಇದು ಯಾರಾದ್ರೂ ನೋಡಿದ್ರೆ ಇದನ್ನ ಸಿಲ್ಕ್ ಸ್ಯಾರಿ ಅಂತ, ಸಿಲ್ಕ್ ಸ್ಯಾರಿ ಅಲ್ಲ ಅಂತ ಹೇಳೋದೇ ಇಲ್ಲ, ಆ ತರ ಇದೆ. ಸೊ ನೋಡಿ, ಪಲ್ಲು ಈ ಕಲರ್ ಇದೆ. ಸೊ ಇದು ಸಖತ್ತಾಗಿ ಕಾಣ್ತಾ ಇದೆ. ನಾನು ಜಸ್ಟ್ ತೋರಿಸ್ತೀನಿ ನಿಮಗೆ ನೋಡಿ, ತುಂಬಾ ಚೆನ್ನಾಗಿ ಕಾಣುತ್ತೆ ಗೈಸ್. ನೋಡಿ, ಈ ತರ ಈ ಕಲರ್ ಇದೆ ಸ್ಯಾರಿ. ಸೊ ಇದರ ಸ್ಪೆಷಾಲಿಟಿ ಏನಪ್ಪಾ ಅಂತ ಹೇಳಿದ್ರೆ, ಬ್ಲೌಸ್ ರೆಡಿಮೇಡ್ ಬರ್ತಿದೆ ಇದಕ್ಕೆ. ಅಂಡ್ ಕಾಸ್ಟ್ ಕೇಳಿದ್ರೆ ಸುಸ್ತಾಗಿ ಹೋಗ್ಬಿಡ್ತೀರಾ ನೀವು. ವರ್ಕ್ ಮಾಡ್ಸಕ್ ನಾವೆಲ್ಲ ಎಷ್ಟೆಷ್ಟು ಕೊಡ್ತೀವಿ ಬ್ಲೌಸ್ಗಳಿಗೆ, ಬಟ್ ಇವಾಗ ರೆಡಿ ವರ್ಕ್ ಆಗಿರೋದೇ ಬರ್ತಿದೆ. ಇದು ನೋಡಿ ಫ್ರೆಂಡ್ಸ್, ನಾವು ಸ್ಟಿಚ್ ಮಾಡಿಸಿದೀವಿ, ಇದು ರೆಡಿ. ಇದು ಸ್ಯಾರಿ ಜೊತೆ ವರ್ಕ್ ಕೂಡ ರೆಡಿಯಾಗಿ ಬಂದಿರೋದು ಇದು. ನಮ್ಗೆ ಶಾಕ್ ಆಯ್ತು. ಆಮೇಲೆ ನಮ್ ಟೈಲರ್ ನೋಡಿ ಎಷ್ಟ್ ನೀಟಾಗಿ ಅದನ್ನ ಫಿಕ್ಸ್ ಮಾಡ್ಕೊಟ್ಟಿದ್ದಾರೆ. ಇವಾಗ ಏನಪ್ಪಾ ಅಂತಂದ್ರೆ, ರೆಡಿ ವರ್ಕ್ಡ್ ಬ್ಲೌಸಸ್ ಎಲ್ಲ ಫಿಟ್ ಆಗುತ್ತೋ ಇಲ್ವೋ, ಶೇಪ್ ಅಲ್ಲಿ ಕುತ್ಕೊಳುತ್ತೋ ಇಲ್ವೋ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇರ್ತೀವಿ. ಒಳ್ಳೆ ಟೈಲರ್ ಕೊಡ್ಬೇಕು, ಇಲ್ಲ ಅಂತಂದ್ರೆ ಸೀರೆ ಪೂರ್ತಿ ವೇಸ್ಟ್ ಆಗೋಗುತ್ತೆ. ಎಷ್ಟೊಂದ್ ಸೀರೆ ನಾನು ಹಂಗೆ ಮಾಡ್ಕೊಂಡಿದೀನಿ, ನೀವ್ ಆ ತಪ್ಪು ಮಾಡ್ಬೇಡಿ. ಒಂದ್ 500 ರೂಪಾಯಿ ಜಾಸ್ತಿ ಕೊಟ್ರು ಕೂಡ ನೀವು ಒಳ್ಳೆ ಟೈಲರ್ಗೆ ಸ್ಟಿಚ್ ಮಾಡಕ್ಕೆ ಕೊಡಿ. ಯಾಕೆ ಅಂದ್ರೆ ಬೆಸ್ಟ್ ಎಕ್ಸಾಂಪಲ್ ಇದೆ ನೋಡಿ, ಅವ್ರು ಚೆನ್ನಾಗಿರೋ ಟೈಲರ್ ಆಗಿರೋದಕ್ಕೆ ಕರೆಕ್ಟ್ ಆಗಿ ಇದ್ ಮಾಡಿದ್ರು. ಇಲ್ಲಾಂದ್ರೆ ಕೆಲವರೆಲ್ಲ ಗ್ಯಾಪ್ ಬಿಟ್ಟು ಒಂಥರ ವಕ್ರ ವಕ್ರವಾಗಿ ಮಾಡ್ಬಿಡ್ತಾರೆ. ಸೊ ಟೈಲರ್ಸ್ ಮೇಲೆ ಯಾವ್ದೇ ಹೇಟ್ರೆಡ್ ಇಲ್ಲ, ಬಟ್ ಹೇಳ್ತಾ ಇದೀನಿ ಅಷ್ಟೇ, ಎಲ್ರು ಚೆನ್ನಾಗಿ ಸ್ಟಿಚ್ ಮಾಡ್ತಾರೆ, ಬಟ್ ಅಂತದ್ರಲ್ಲಿ ಮನ್ಸಿಗೆ ಒಪ್ಪಿಗೆ ಆಗುವಂತ ಟೈಲರ್ಸ್ಗೆ ಕೊಡಿ. ಸೊ ಇದು ಬಂದಿರೋದು ಸ್ಯಾರಿಗೇನೆ ಫ್ರೆಂಡ್ಸ್, ಬರೀ 1000 ರುಪೀಸ್ಗೆ ವರ್ಕ್ಡ್ ಬ್ಲೌಸು ಮತ್ತೆ ಈ ತರ ಸ್ಯಾರಿ. ಯಾರಿಗ್ ಬೇಕು ಯಾರಿಗ್ ಬೇಡ ಈ ಸ್ಯಾರಿ ಅಲ್ವಾ? ಸೊ ಇದು ಕೂಡ ನಾರ್ಮಲ್ ಫಂಕ್ಷನ್ಸ್ಗೆ, ಮನೇಲಿ ಪೂಜೆ, ದೇವಸ್ಥಾನಗಳಿಗೆ ಹೋದಾಗ ಈ ಒಂದು ಸ್ಯಾರಿನ ಯೂಸ್ ಮಾಡ್ಬೋದು. ನೋಡಿ ಎಷ್ಟ್ ಚೆನ್ನಾಗಿದೆ ನೋಡಿ, ನೋಡಿ, ವೆರಿ ಸೂಪರ್, ಸಖತ್ತಾಗಿದೆ. ಸೊ ಫ್ರೆಂಡ್ಸ್, ಇದೇ ತರ ತುಂಬಾ ತುಂಬಾ saree collections ಇದೆ. ಸೊ ಇದಿಷ್ಟು ಒಂದು ಫಂಕ್ಷನ್, ಒಂದು ರಿಸೆಪ್ಷನ್ ಅಥವಾ ಒಂದು ನಾರ್ಮಲ್ ಫಂಕ್ಷನ್ ಅಂಡ್ ಧಾರೆಗೆ, ಸೊ ಈ ತರಕ್ಕೆ ಯಾವ್ದ್ಯಾವ್ದು ಉಟ್ಕೋಬೇಕಂತ ಯಾರ್ದು ಕನ್ಫ್ಯೂಷನ್ ಅಲ್ಲಿ ಇದ್ರೆ ಅಂತವ್ರಿಗೆ ಯೂಸ್ ಆಗ್ಲಿ ಅಂತ ಈ ಒಂದು ವಿಡಿಯೋನ ಮಾಡಿದೀನಿ. I have another few list of like ಈ ತರ ಸ್ಯಾರೀಸ್ ತುಂಬಾ ಇದೆ ನನ್ನ ಹತ್ರ, ಈ ತರ ವರ್ಕ್ಡ್ ಸ್ಯಾರೀಸ್ ಇದೆ. ಸೊ ಇದನ್ನೆಲ್ಲ ತೋರ್ಸೋದು ನಿಮ್ಗೆ ಇಷ್ಟ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಯೂಶಲಿ ಫಂಕ್ಷನ್ಸ್ಗೆ ಏನ್ ಬೇಕು, ಇದಕ್ಕಿಂತ ಚೆನ್ನಾಗಿರೋ ಕಲೆಕ್ಷನ್ಸ್ ನಿಮ್ಮ ಹತ್ರ ಇರುತ್ತೆ ಅಂತ ಗೊತ್ತು. ಬಟ್ ಸ್ಟಿಲ್ ಯಾರಿಗಾದ್ರೂ ಐಡಿಯಾ ಬೇಕು ಅಂತ ಅಂದ್ರೆ ನೀವು you can use this video. So ಇನ್ನೇನ್ ಹೇಳಕ್ಕಾಗತ್ತೆ, ಇದಿಷ್ಟು ನನ್ನ ಮತ್ತೆ ನಮ್ಮ ಅಮ್ಮನ saree collection. Very few collection ನಾನೀಗ ತೋರಿಸಿರೋದು, ಇನ್ನಷ್ಟು ಇದೆ. ಬೇಕು ಅಂತ ಹೇಳಿದ್ರೆ ಬೇಗ ಬೇಗ ಕಾಮೆಂಟ್ ಮಾಡಿ ತೋರಿಸ್ತೀನಿ, ಇಲ್ಲ ಅಂತಂದ್ರೆ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಸೊ ಇನ್ನಷ್ಟು ವಿಡಿಯೋಸ್ ನನ್ನ ಚಾನಲ್ ಅಲ್ಲಿ ನೀವು ನೋಡ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು? ಸಬ್ಸ್ಕ್ರೈಬ್ ಮಾಡಬೇಕು. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಾಮೆಂಟ್ನ ಮಾಡಿ. ಲಾಟ್ಸ್ ಆಫ್ ಲವ್ ಅಂತ ಹೇಳ್ತಾ, thank you so much all, bye.